ಕೇಳಿಗೆ
ಗುರುವರ್ಯ ಕೇಳಿಗೆ ಸಾವನ ಒಪ್ಪಿದೋ ಪರಿಯನ್ನು ಕೇಳದೆ ನಾನು ಕರೆದಂದೇ ಸಕಾಲರ ಕಲಿದನ್ನ ತಮ್ಮಯೇ ಪರಿಣಯವನ್ನು ಬೋಧನೂದ.
ಅಂತೂ ಹೆಣ್ಣಿನ ಪ್ರಕರಣ ಕೇಂದ್ರಕ್ಕೆ ತಲುಪಿತು ಅಂತಾಯ್ತು,
ಹಾಗಾದ್ರೆ ಇದರ ಮೊದಲು ಬೇರೆ ಕಡೆಗೆ ತಲುಪಿದ್ದಿರಬೇಕು
ಅಲ್ಲಿವರೆಗೆ ಹೋಯ್ತು ಅಂತಾಯ್ತು.
ಅಂತೂ ಎಂಬ ಪ್ರಯೋಗದಿಂದ ಬೇರೆಲ್ಲ ಕಡೆ ಹೋಗಿರ್ಬೇಕು.
ಹಾ, ಅಲ್ಲ ಬಂದಿತ್ತು.
ಹಾ,
ಅವಳನ್ನ ನನ್ನನ್ನ ವಿಚಾರಿಸುವುದಕ್ಕೆ ಅವಳ ಒತ್ತಾಯದ ಮೇರೆಗೆ ಬಂದವರಿದ್ದರು.
ಹೌದಾ?
ಅವರಿಗೆಲ್ಲ ಉದ್ದಡತನದ ಉತ್ತರವನ್ನೇ ಕೊಟ್ಟಿದ್ದೇನೆ.
ಕೊಡು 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 ಕೊಡು.
ಆದ್ರೆ ತಮ್ಮಲ್ಲಿ ಯಾಕೆ ಹೀಗೆ ಮಾತಾಡ್ತಾರೆ?
ಹಾ
ನಿಮ್ಮ ಕರಕಮಲ ಸಂಜಾತ ನಾನು.
ಹ್ಞೂ
ಅಂತಹ ನಾನು ನಡೆದದ್ದನ್ನ ಸತ್ಯವಾಗಿ ಸನ್ನಿಧಿಯಲ್ಲಿ ಹೇಳ್ತೇನೆ.
ಆಗಲಪ್ಪ.
ನನ್ನ ಪಾಲಿಗೆ ತಾವು ಉಚ್ಚ ನ್ಯಾಯಾಲಯ ಇದ್ದ ಹಾಗೆ.
ಹ್ಞೂ
ಗುರುದೇವ, ಯಾಕೆ ಕಾಶಿಗೆ ಹೋದೆ? ನಿಮ್ಮ ಮೊದಲನೇ ಪ್ರಶ್ನೆ.
ಅಧಿಕಾರ ಎಲ್ಲಿಯದ್ದು ಅಂತ.
ಹೌದು, ಹಸ್ತಿನಾವತಿಯ ಅಧಿಕಾರ ನನ್ನ ಕೈಯಲ್ಲಿರದೇ ಇದ್ರು ಹಸ್ತಿನಾವತಿಯ ಸಂಧಿ ವಿಗ್ರಹಿಯೂ ಹೌದು ನಾನು, ಕುಟುಂಬ ಲೋಲುಪನೂ ಹೌದು.
ಹ್ಞೂ ಹ್ಞೂ ಶಬಾಷ್, ಅಭಿನವ ರಾಮತ್ವ ಅದು. ರಘುಪತಿ ರಾಘವ ರಾಜಾರಾಮ, ಪತಿತ ಪಾವನ ಸೀತಾರಾಮ. ರಾಜಾರಾಮ ಸೀತಾರಾಮ ಎಂಬ ಎರಡು ನಿಲುವುಗಳಿದ್ದಂತೆ ನಿನಗೆ ರಾಜಕೀಯ ವಿಭಾಗದಲ್ಲಿ ಸಂಧಿ ವಿಗ್ರಹಿ, ಸಾಂಸಾರಿಕ ವಿಭಾಗದಲ್ಲಿ ಕುಟುಂಬ ವತ್ಸಲ.
ಸತ್ಯವತಿ ದೇವಿಯವರನ್ನ ಕರೆತಂದು ಮದುವೆ ಮಾಡಿಸಿದಾಗ ತಂದೆಯವರಾಡಿದ ಮಾತೇನು?
ಏನು?
ನೀನು ಇಚ್ಛಾಮರಣಿಯಾಗು, ಅದರ ಜೊತೆಗೆ ನಿನ್ನಂತ ಒಬ್ಬ ಸಮರ್ಥ ಸಿದ್ಧನಾಗುವವರೆಗೆ ಸಿಂಹಾಸನದ ಮರ್ಯಾದೆಯ ಹೊಣೆ ನಿನ್ನದು.
ಹ್ಮ್ ಜೊತೆಗೆ ಹ್ಮ್ ಆಗಲಪ್ಪ.
ಎಲ್ಲ ಅರಸು ಮಕ್ಕಳನ್ನು ಸೇರಿಸಿ ಒಬ್ಬ ವಿಕ್ರಮಿಯನ್ನ ಹುಡುಕಿ ನಮ್ಮ ಸಾಮಂತನನ್ನೇ ನಮ್ಮ ಮೇಲೆ ತಿರುಗಿ ಕಟ್ಟುತ್ತಾನೆ ಎಂದು ಭಾವಿಸಿ ನಾನು ಅಲ್ಲಿಯವರೆಗೆ ಹೋದದ್ದು ಹೌದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರತಾಪಸೇನನ್ನ ಪ್ರಶ್ನಿಸಲಿಲ್ಲ ಯಾಕೆ?
ಯಾಕೆ?
ಅವನು ನನ್ನ ಕರೆ ಕಳುಹಲಿಲ್ಲ.
ಹಾ, ಕರೆ ಕಳುಹಿಸದಿದ್ರು ನೀನು ಹೋದಿ.
ಹೋದೆ.
ಹಾ, ಸರಿ ಸರಿ, ಅರ್ಥ ಆಯ್ತು ಈಗ. ಹ್ಮ್ ಹ್ಮ್
ಆಮೇಲೆ ಸ್ಪಷ್ಟವಾಗಿ ಘೋಷಿಸಿದ್ದೇನೆ, ಈ ಲೋಕದಲ್ಲಿ ಭೀಷ್ಮನನ್ನ ಗೆಲ್ಲುವ ಭಟನಿಲ್ಲ, ಮಾತಿನಲ್ಲಿ ಭರವಸೆ ಇದ್ದರೆ ಸಿಂಹಾಸನ ಏರಿ ಎಂದು, ರಥವನ್ನ ಏರಿ ಎಂದು.
ಏನು ಅಂತ? ಇಲ್ಲ. ಹ್ಮ್ ಹ್ಮ್ ಒಪ್ಪಿದ್ರ ನಿನ್ನ ಪುಣ್ಯ.
ಅದಕ್ಕೆ ಒಪ್ಪಿದ್ರು.
ಹ್ಮ್ ಹ್ಮ್
ಕರೆ ತಂದೆ. ಕೇಳಬೇಕಾದ ಅಗತ್ಯ ಏನಿತ್ತು ಅಂತ ತಾವು ಕೇಳಿದೆ.
ಕರೆ ಕೊಟ್ಟಿಯಲ್ಲ ಯಾಕೆ?
ಅಲ್ಲ, ನೇರವಾಗಿ ಬಾಸಿಂಗ ಕಟ್ಟುವುದು, ಮದುವೆ ಮಾಡಿಸ್ಬೇಕಿತ್ತು ಅಂತಂದು.
ಅದಕ್ಕಿಂತ ಹೆಚ್ಚು ಆ ಸಭೆಯವರಿಗೆ ಕರೆ ಕೊಡುವ ಕೆಲಸಕ್ಕೆ ನಿಂಗೆ ಬೇಕಾದ್ರೆ ಸಿಕ್ಕಿತಲ್ಲ.
ಹಾ, ಹೌದು ಹೌದು.
ಕಾಶಿರಾಜನ ಮೂಗು ಮುರಿದ ಹಾಗಾಯ್ತಲ್ಲ, ಸೀದೆ ಎತ್ಕೊಂಡು ಬರ್ಬೋದಿತ್ತು. ಅಲ್ಲಿದ್ದವರಿಗೆಲ್ಲ ಕರೆ ಕೊಟ್ಟದ್ದು ಯಾಕೆ?
ಅದು ಯಾರಿಗಾದ್ರೂ ಅನುಮಾನ ಇದ್ರೆ ಬಗೆಹರಲಿ ಎಂಬ ಕಾರಣಕ್ಕಾಗಿಯೇ ಕರೆ ಕೊಟ್ಟದ್ದು.
ಆಮೇಲೆ ಅವನನ್ನು ಕರೆದು ಕೇಳಿದೆ, ಯಾಕೆ ದೇವವ್ರತನಾದ ನಾನು ಭೀಷ್ಮನಾದೆ.
ಕೇಳಿದೆ ಪ್ರಶ್ನೆ.
ಭೀಷ್ಮ ಶಬ್ದದ ಅರ್ಥವೇ ಹೆಣ್ಣಿನ ಮನಸ್ಸನ್ನ ತಿಳಿದು ವ್ಯವಹರಿಸುವವ ಎಂದು.
ಆ ಅಂಬಿಗನನ್ನು ಕಂಬಕ್ಕೆ ಕಟ್ಟಿ ಹಾಕಿ ಅಲ್ಲಿದ್ದ ಹುಡುಗಿಯನ್ನು ಎಳ್ಕೊಂಡು ಬರುವ ಸಾಮರ್ಥ್ಯ ಇದ್ದರೂ ಹಾಗೆ ಬಲವಂತಿಕೆಯಿಂದ ತಂದರೆ ಹೆಣ್ಣು ಮಾತ್ರ ದೊರಕಿದ ಹಾಗಾಗ್ತದೆ.
ಹ್ಮ್
ಹೆಣ್ಣು ಹೆಂಡತಿ ಆಗಬೇಕಾದ್ರೆ ಅವಳು ಮನಸ್ಸು ಒಪ್ಪಿದವಳಾಗಬೇಕು ಎನ್ನುವುದರಿಂದ ಅಂಬಿಗ ಹಾಕಿದ ಗೆರೆ ದಾಟದೆ ಒಪ್ಪಿಕೊಂಡು ತಂದದ್ದು.
ಹೌದು. ಹ. ಅಂಬಿಕೆ ಅಂಬಾಲಿಕೆ ತಮ್ಮನನ್ನು ಮದುವೆ ಆಗ್ಲಿಕ್ಕೆ ಒಪ್ಪಿದರು.
ತನ್ನ ತಮ್ಮನನ್ನು ಮದುವೆಯಾಗಲು ಅವರು ಮನಸ್ವಿ ಒಪ್ಪಿದ್ದಾರೆ ಎನ್ನುವುದು ನಿನಗೆ ಸ್ಫುಟವಾಗಬೇಕಿತ್ತು, ಸ್ಪಷ್ಟವಾಗಬೇಕಿತ್ತು.
ಹೌದು
ಒಪ್ಪುತ್ತಾರೆ ಎನ್ನುವುದು ನಿನ್ನ ನಂಬಿಕೆ.
ಹೌದು
ಹಾಲು ಮಧುರವಾಗಿರ್ತದೆ, ಆದರೂ ಅದಕ್ಕೆ ಸಕ್ಕರೆ ಹಾಕುವುದು ಯಾಕೆ? ಮಾಧುರ್ಯದ ಸ್ಪಷ್ಟೀಕರಣಕ್ಕೆ.
ಹೌದು.
ಒಪ್ಪುತ್ತಾರೆ, ಅದು ಸ್ಪಷ್ಟವಾಗಿ ಬಾಯಿಂದ ಬರಲಿ ಹೇಳುವ ಕಾರಣಕ್ಕೆ ನೀನು ಪ್ರಶ್ನೆ ಕೇಳಿದೆ.
ಅಭಿಪ್ರಾಯ ಕೇಳಿದಾಗ ಜ್ಯೇಷ್ಠಳಾದ ಅಂಬೆ ತಾನು ಸಾಲ್ವನಲ್ಲಿ ಅನುರಕ್ತೆ ಅಂತ ಹೇಳಿದಳು.
ಅಂಬೆ ಒಳ್ಳೆಯದು.
ಅಲ್ಲಿ ಕಳಿಸ್ಕೊಟ್ಟಿದ್ದೇನೆ. ತಂದದ್ದು ತಮ್ಮನಿಗೆ, ಕಳುಹಿದ್ದು ಸಾಲ್ವನಿಗಾಗಿ.
ತಿಳಿಯದೆ ತಂದೆ.
ತಮ್ಮನ್ನಿಗಾದರೂ ಪರ್ನರಿ ಎನ್ನಿದ, ತಮ್ಮನ್ನಿಗಾದರೂ ಪರ್ನರಿ ಎನ್ನಿದು ಹಿಮ್ಮಯ ತಿಳಿದಿದು, ನೀ ಹಿಮ್ಮ ತಿಳಿದಿದು.
ಭೀಷ್ಮ, 5 ಕಡೆ ನೀನು ತಪ್ಪಿ ಬಿದ್ದೆ. 5 ಕಡೆ.
ಆ
ಕಾಶಿಗೆ ಹೋಗುವುದಕ್ಕೆ ನಿನಗೆ ಅಧಿಕಾರ ಸಿಕ್ಕಿದ್ದು ಕಾಶಿ ರಾಜನಿಂದಲೇ, ಅದನ್ನು ಒಪ್ಪಿದ್ದಾನೆ.
ಹ್ಮ್ ಹ್ಮ್
ಬರಸು ಲೇಖನಗಳ ಸಚಿವ ಭೂಪರಿಗೆ ಕರಿಪುರದೊಳು ಭೀಷ್ಮಗರಿಯದ ಹಾಗೆ ಜಾಲಚಕ್ಷುವಾದಂತಹ ನಿನ್ನ ಅವಗಾಹನೆಗೆ ಬಂದ ವಿಚಾರ ಅದು.
ಹ್ಮ್ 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 ಹ್ಮ್
ಆವಾಗ ಪ್ರಶ್ನೆ ಬರ್ತದೆ, ಭೀಷ್ಮಗೆ ಅರಿತರೆ ಏನಂತೆ?
ಹ್ಮ್
ಆ ಪ್ರಶ್ನೆಗೆ ಸಿದ್ಧಿಸಬಹುದಾದ ಉತ್ತರ 1000 ಇರಲಿ, ಅದರಲ್ಲಿ ಒಂದು ಭೀಷ್ಮನು ಆಕ್ಷೇಪಿಸಬಹುದಾಗಿದೆ. ಆಕ್ಷೇಪಿಸುವ ಹಕ್ಕು ಅವನಿಂದ ಬಂತು.
ಹ್ಮ್
ಹಾಗಾಗಿ ನೀನು ಹೋದಿ.
ಹ್ಮ್
ಹೆಣ್ಣು ಮಕ್ಕಳ ಸುದ್ದಿ ನಿನಗೆ ಯಾಕೆ?
ಹ್ಮ್
ತಮ್ಮನಿಗೆ ಮದುವೆ ಮಾಡಿಸುವಂತಹ ಒತ್ತಾಯ ಎಲ್ಲಿಂದ ಬಂತು ನಿನಗೆ?
ಹ್ಮ್
ಎಲ್ಲಿಂದ ಬಂತು? ಅಮ್ಮನಿಂದ.
ಅಮ್ಮನಿಂದ.
ಸರಿ, ಅಲ್ಲಿಗೆ ನಿನ್ನ ಸಂಧಿ ವಿಗ್ರಹಿ ಮತ್ತು ಕುಟುಂಬ ಲೋಲುಪ ಎಂಬ ಎರಡು ನಿಲುವುಗಳ ವ್ಯವಹಾರ ಸಾಗಬೇಕಾದ್ರೆ ಚಿಕ್ಕಮ್ಮನ ಸಹಿ ಬೇಕು.
ಹ್ಮ್
ಅದಿಲ್ಲದೆ ನಿನ್ನ ಯಾವ ವ್ಯವಹಾರವೂ ಇಲ್ಲ.
ಆ
ಬಹುಶಃ ಇಲ್ಲಿ ಬರಬೇಕಾದ್ರೂ ಮೊದಲು ಚಿಕ್ಕಮ್ಮನ ಕಾಲಿಗೆ ಬಿದ್ದೇ ಬಂದಿದ್ಯೋ ಏನೋ. ಹಾ, ಸರಿ ಸರಿ ಸರಿ, ನೀನೇ ಬರ್ಕೊಳ್ಳುವುದು.
ಖಂಡಿತ. ಹ್ಮ್
ಭೀಷ್ಮನಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಕಾಶಿರಾಜನು ನಡೆಸುತ್ತಿರುವ ರಾಜಕೀಯ ಷಡ್ಯಂತ್ರವನ್ನು ನಿಯಂತ್ರಿಸಿಕೊಂಡು ಬಾ ಅಂತ ನೀನು ಬರೆದು ಚಿಕ್ಕಮ್ಮನ ಹತ್ರ ಹೋಗಿ, ಚಿಕ್ಕಮ್ಮ ಒಂದು ಸಹಿ ಹಾಕಿ ಕೊಡಿ ಇದಕ್ಕೆ.
ಹ್ಮ್
ಅಂತ ಹೇಳಿಕೊಂಡು ವ್ಯವಹಾರ ಮಾಡುವ.
ಹ್ಮ್
ಹಾಗೆ ಹೊರಟಿದ್ದ ನಿನ್ನ ಮೇಲೆ ಚಿಕ್ಕಮ್ಮ ಹೇರಿದ್ದು ಕುಟುಂಬ ವತ್ಸಲನ ಹೊಣೆಯನ್ನು.
ಹ್ಮ್ ಹ್ಮ್
ಅಲ್ಲಿದ್ದ ಮೂರು ಹೆಣ್ಮಕ್ಳನ್ನು ತಂದು ತಮ್ಮನಿಗೆ ಮದುವೆ ಮಾಡಪ್ಪ ಅಂತ. ಸಂಧಿ ವಿಗ್ರಹಿಯಾಗಿ ಮಾತ್ರ ಹೊರಡಲು ಉದ್ಯುಕ್ತನಾಗಿದ್ದವ ನೀನು, ನಿನಗೆ ಇದು ಹೇರಲ್ಪಟ್ಟಿತ್ತು.
ಹಾ ತಾಯಿ.
ಎರಡನ್ನೂ ಸಮನ್ವಯ ಮಾಡಿಕೊಂಡು ಹೋಗಬೇಕಾದವನು ನೀನು.
ಹಾ
ಹೋದ ಕೂಡಲೇ ಕಾಶಿರಾಜನನ್ನೇ ಕರೆದು ಮಾತನಾಡಿಸಿದ್ರೆ, ಕರೆದ ಕೂಡಲೇ ಅವ ಬಂದರೆ ಹಸ್ತಿನಾವತಿಯ ಮರ್ಯಾದೆ ಉಳಿತದೆ.
ಹೌದು.
ಪರೋಕ್ಷವಾಗಿಯೇ ಭೀಷ್ಮನಿಗೆ ತಿಳಿಬಾರದು ಹೇಳಿದವ ಪ್ರತ್ಯಕ್ಷದಲ್ಲಿ ಒರಟನಾಗಿ ವ್ಯವಹರಿಸಿದರೆ ಅದಕ್ಕೆ ಏನು ಮಾಡಬೇಕು?
ಹ್ಮ್
ಅವ ನಮ್ಮನ್ನು ಹುಡುಕಿಕೊಂಡು ಬರುವ ಹಾಗೆ ಮಾಡಬೇಕು.
ಹೌದು.
ಅದಕ್ಕೆ ದಾರಿಗಳು ಎರಡು, ಒಂದು ಸುಸಂಸ್ಕೃತ ದಾರಿ, ಮತ್ತೊಂದು ಅಸಂಸ್ಕೃತ ದಾರಿ.
ಹ್ಮ್
ಅಸಂಸ್ಕೃತ ದಾರಿ ಅಂದ್ರೆ ಏನು?
ಹಾ
ತೋರಣದ ಕಂಬ ಅಡ್ಡ ಹಾಕುವುದು, ಅಲ್ಲಿದ್ದ ಆಸನ ತೆಗೆದು ಬಿಸಾಡುವುದು, ಬೊಬ್ಬೆ ಹೊಡೆಯುವುದು, ಸಿಕ್ಕಿದವರಿಗೆ ತಟತ ಮುಂದುವರಿಯುವುದು.
ಹ್ಮ್ ಹ್ಮ್
ಆಗ ಹುಡುಕಿಕೊಂಡು ಬರಲೇಬೇಕು ಮನೆ ಯಜಮಾನ.
ಹ್ಮ್
ಹೊಯ್ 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 ನಿಲ್ಲು ಮಾರ್ರೆ, ಎಂತ ಆಯ್ತು ನಿಮಗೆ ಅಲ್ವಾ?
ಹೌದು.
ನೀನು ಅಸಂಸ್ಕೃತನಲ್ಲ, ಸುಸಂಸ್ಕೃತ.
ಹಾ
ಹಾಗಾಗಿ ಆ ದಾರಿ ಹಿಡಿದಿಲ್ಲ.
ಹ್ಮ್
ಹೆಣ್ಣು ಮಕ್ಕಳನ್ನೇ ವಶೀಕರಿಸಿಕೊಂಡ್ರೆ ಹುಡುಕಿಕೊಂಡು ಬಂದೇ ಬರ್ತಾನಲ್ಲ, ಲೆಕ್ಕಾಚಾರ ಸರಿ ಉಂಟು.
ಹ್ಮ್ ಹ್ಮ್
ಹೆಣ್ಣು ಮಕ್ಕಳು ವಶವರ್ತಿಯಾದರು ಅದು ನಿನ್ನ ಹಿರಿಯರ ಆಶೀರ್ವಾದ.
ಹ್ಮ್
ಏರಿರಿ ಅಂತ ಹೇಳಿದ ಕೂಡಲೇ ಅವರಲ್ಲಿ ಮೂವರಲ್ಲಿ ಒಬ್ಬಳಾದರೂ ಏರದೆ ಹೋಗಿದ್ರೆ ಭೀಷ್ಮ ನೀನು ಆ ಸಭೆಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಬೇಕಿತ್ತು ನೋಡು.
ಸರಿ.
ಮೂವರು ಏರಿಕೊಂಡು
ಹೌದು.
ಹೀಗೆ ಏರಿಕೊಳ್ಳುವಂತೆ ಮಾಡುವಲ್ಲಿ ನಿನ್ನ ಬಯಲ ಆಡಂಬರ ಹೇಗಿದ್ದೀತು ಅಂತ ನಾನು ಊಹಿಸಬಲ್ಲೆ.
ಹ್ಮ್
ಹೇದ್ರಿಯೇ ಹೆಣ್ಣುಮಕ್ಕಳು ಹತ್ತಿರಲಿಲ್ಲ. ಆಮೇಲೆ ಕರೆ ಕೊಟ್ಟು ತಿಳಿದಿರಲಿಲ್ಲ ಅಂತ ಹೇಳಿದ್ಯಲ್ಲ, ಸತ್ಯದ ವ್ಯಾಪ್ತಿ ನಮ್ಮ ತಿಳಿವಿನ ಮಟ್ಟಕ್ಕೆ ಸೀಮಿತವಾಗಿರುತ್ತದೆ ಅಂತ ತಾವು ತಿಳಿಬೇಡ.
ಹ್ಮ್ ಹ್ಮ್
ಸತ್ಯದ ವ್ಯಾಪ್ತಿ ನಮ್ಮ ತಿಳಿವಿನ ಮಟ್ಟಕ್ಕೆ ಸೀಮಿತವಾಗಿರಬೇಕಾದ ನಿಯಮವಿಲ್ಲ, ಅದರಿಂದ ಆಚೆಗೂ ಇರಬಹುದು.
ಹ್ಮ್
ನೀನು ಕರೆ ಕೊಟ್ಟದ್ರಿಂದ ಆದ ಅನಾಹುತ ಏನು ಗೊತ್ತುಂಟ?
ಏನು?
ಯಾರಿದ್ದೀರಿ ಬನ್ನಿ ಬನ್ನಿ, ನೋಡ್ಲಿಕ್ಕೆ ಇನ್ನೇನೂ ಇಲ್ಲ, ಕೇಳಲಿಕ್ಕಿದ್ರೆ ಮಾತ್ರ ಕೂತ್ಕೊಳ್ಳಿ. ಕರೆ ಕೊಡುವಾಗ ಏನು ಹೇಳಿದಿ? ಯಾರಿದ್ದೀರಿ ನನ್ನನ್ನು ಕೆಡ ಹಾಕಿ ಹೆಣ್ಣುಮಕ್ಕಳನ್ನು ಕರ್ಕೊಂಡು ಹೋಗ್ಬೋದು ಅಲ್ವಾ? ಆ ಹೆಣ್ಣುಮಕ್ಕಳನ್ನು ರಥಕ್ಕೆ ಏರಿಸಿಕೊಳ್ಳುವಾಗ ಏನು ಹೇಳಿದಿ? ಧರಣಿಪ ತನುಜಯ ರಾಲಿಸಿ ಎನ್ನನ್ನು ದುರದೊಳು ಜಯಿಸುವರು ಈ ಧರತ್ರಯದಲ್ಲಿಲ್ಲ ಅಂತ ಹೇಳಿದವ ಅಲ್ವಾ?
ಹೌದು.
ಯಾಕೆ ಹೇಳಿದಿ? ನಮ್ಮಿಂದ ಮಂತ್ರಾಕ್ಷತೆ ಪಡೆದು ಗುರುಕುಲದಿಂದ ಅರಮನೆಗೆ ಹೋಗುವ ಹೊತ್ತಿನಲ್ಲಿ ನಭೋವಾಣಿ ಈ ಕುರಿತು ನಿಮ್ಮನ್ನು ಶ್ಲಾಘಿಸಿತು.
ಮೂರು ಲೋಕದಲ್ಲಿ ಭೀಷ್ಮ ಅಜೇಯ.
ದೇವವ್ರತನು ಅಜೇಯ, ಹೌದಲ್ಲ? ಅದು ನೀನು ಗೊತ್ತುಂಟು, ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತಲೇ ಮಾಡುವ.
ಹ್ಮ್ ಹ್ಮ್
ನೀನು ಗೊತ್ತುಂಟಲ್ಲ ಯಾರು ಕೆಡ ಹಾಕುವವರು ಇಲ್ಲ ಅಂತ.
ಹ್ಮ್
ಹಾಗಿರುವಾಗ ಕರೆ ಕೊಡ್ಬೋದ? ಯಾರು ಕೆಡ ಹಾಕುವವರು ಇಲ್ಲ ಅಂತ ಗೊತ್ತಿದ್ರೆ ಕೆಡ ಹಾಕುವವರಿದ್ರೆ ಬನ್ನಿ ಹೇಳ್ತಾನೆ ಹೇಳಿದ್ರೆ ಏನಿದ್ರ ಅರ್ಥ?
ಹ್ಮ್
ಹಾಗೆ ಹೇಳಿದ್ರಿಂದ ಏನು ತೊಂದರೆ ಆಯ್ತು ಗೊತ್ತುಂಟ?
ಹಾ ಹಾ
ಅದು ಒಂದನೆಯ ತಪ್ಪು. ಏನು ತೊಂದರೆ ಆಯ್ತು? ಸಾಲ್ವ ಎದ್ದು ನಿಂತ.
ಹ್ಮ್
ನೀನು ತಿಳ್ಕೊಂಡದ್ದು ಏನಾಯ್ತು? ತಾನು ಕರೆ ಕೊಟ್ಟದ್ದಕ್ಕೆ ಅವ ಎದ್ದು ನಿಂತಿದ್ದಾನೆ ಅಂತ ತಿಳಿದುಕೊಳ್ಳುವ ಹಾಗೆ ಮಾಡಿದ್ದು.
ಹ್ಮ್ ಸರಿ.
ಅವ ಎದ್ದು ನಿಂತದ್ದು ಆ ದಿವಸ ನೀರಿಲ್ಲದ ತಗೊಂಡದಕ್ಕಲ್ಲ, ಮೂರರಲ್ಲಿ ಒಂದು ಅವನ ಸೊತ್ತು, ಅದಕ್ಕಾಗಿ ಎದ್ದು ನಿಂತದ್ದು.
ಹಾ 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 ಹಾ.
ನೀನು ತಿಳಿದುಕೊಳ್ಳಿಲ್ಲ. ಸತ್ಯದ ವ್ಯಾಪ್ತಿ ನಮ್ಮ ತಿಳಿವಿನ ಮಟ್ಟಕ್ಕೆ ಸೀಮಿತವಾಗುವುದಿಲ್ಲ, ಅದರಿಂದ ಆಚೆ ಬಿತ್ತು. ಮೂರರಲ್ಲಿ ಒಂದು ಅವನದ್ದಿತ್ತು. ಆಗಲೂ ನಿನಗೆ ಹೊಳೆಯಲಿಲ್ಲ, ತಿಳಿಲಿಲ್ಲ. ಯಾಕೆ ತಿಳಿಲಿಲ್ಲ?
ಯಾಕೆ?
ಕರೆ ಕೊಟ್ಟದ್ದಕ್ಕೆ ಎದ್ದದ್ದು ಅಂತ ಭಾವಿಸಿದೆ.
ಹೌದು.
ಹೇಳಿ ಕೇಳಿ ಅಪಾಂಕ್ತೇಯ ಅರ್ಧಕ್ಷತ್ರಿಯ ಕಾಳ, ಆದ್ರಿಂದ ಅವನ ಬಗ್ಗೆ ಆಯೋಚನೆ ಮಾಡಲಿಲ್ಲ ನೀನು. ಆಮೇಲೆ ಕಾಶಿರಾಜ ಬಂದ, ಕನ್ಯೆಯರ ಕೈ ಪಿಡಿದು ಆ ಅಂದಿ ನೀನು. ಇನ್ನು ನಿಮ್ಮ ಮನ ಬಂದಿಷ್ಟ ತೆರಗೆಯ್ಯುವುದು ಒಪ್ಪಿಕೊಂಡಿಯಲ್ಲ ಪುಣ್ಯಾತ್ಮ. ನಮ್ಮ ಆಶ್ರಮದಲ್ಲಿ ದಿನಾ ಜಗಲಿಯಲ್ಲಿ ಕೂತ್ಕೊಂಡು ಊರು ಹೊಡಿತಾ ಇದೆಯಲ್ಲ. ನದೀನಾಂ ನಖೀನಾಂ ಶೃಂಗಿಣಾಂ ಶಸ್ತ್ರಪಾಣಿನಾಂ ವಿಶ್ವಾಸೋ ನೈವ ಕರ್ತವ್ಯ ಸ್ತ್ರೀಷು ರಾಜಕುಲೇಷು ಚ. ನದಿಯಲ್ಲಿ ವಿಶ್ವಾಸ ತಳೆಯಬಾರದು. ನಖಿ ಉಗುರುಳ್ಳ ಪ್ರಾಣಿಯಲ್ಲಿ ನಮ್ಮನೆಯದ್ದೇ ಬೇಕು, ಆದರೆ ಅದು ಕೊಂಡಾಟಕ್ಕೆ ಹೀಗೆ ಮಾಡಿದ್ರೆ ಗಾಯ ಆಗುದು ನಮಗೆ. ಶೃಂಗಿಣಾಂ ಆ ಕೋಣ ಹಾದು ಕೋಣ ಅಪ್ಪ ಸತ್ತದ್ದು ಗೊತ್ತುಂಟಲ್ಲ ನಿನಗೆ, ಅದು ಪಾಪ ಕೊಂಡಾಟಕ್ಕೆ ತಲೆ ಆಡಿಸಿತು. ಆದರೂ ಕೊಂಬು ತಾಗಿ ಸತ್ತದೀತಿದ್ದವನೇ ಹೌದಾ? ನಂಬಬಾರದು, ವಿಶ್ವಾಸ ಕೂಡುದು. ಶಸ್ತ್ರಪಾಣಿ ನಾಮ್, ಶಸ್ತ್ರವನ್ನು ಹಿಡಿದವನಲ್ಲಿ ಪೂರ್ಣ ವಿಶ್ವಾಸ ತಳೆಯಬಾರದು, ಸ್ವಲ್ಪ ದೂರ ನಿಂತೇ ವ್ಯವಹರಿಸಬೇಕು. ಹಾಗೆ ಸ್ತ್ರೀಷು ಹೆಂಗುಸಿನಲ್ಲೂ ವಿಶ್ವಾಸವನ್ನು ತಳೆಯಬಾರದು.
ಹಾ.
ರಾಜಕುಲೇಶು ಚ, ಅರಸು ಪರಿವಾರದಲ್ಲೂ ನಂಬಿಕೆಯನ್ನು ತಳೆಯಬಾರದು. ಊರು ಹೊಡೆದಿಯಲ್ಲ. ಕವಯ ಕಿಮ್ನ ಪಶ್ಯಂತಿ, ಕವಿಗಳು ಏನನ್ನು ನೋಡುವುದಿಲ್ಲ. ಕಿಮ್ನ ಪಶ್ಯಂತಿ ವಾಯಸಾಹ, ಕಾಗೆಗಳು ಏನನ್ನು ತಿನ್ನುವುದಿಲ್ಲ. ಮದ್ಯಪಾಹ ಕಿಮ್ನ ಜಲ್ಪಂತಿ, ಹೆಂಡ ಕುಡಿದವ ಏನನ್ನು ಬಗಳುವುದಿಲ್ಲ. ಆ ಶ್ಲೋಕದ ಕೊನೆಯ ಪಾದ ಏನಾಗ್ತದೆ? ಕಿಮ್ನ ಕುರುವಂತಿ ಯೋಷಿತಾಹ, ಹೆಂಗುಸಾದವಳು ಏನನ್ನು ಮಾಡಲಿಕ್ಕಿಲ್ಲ. ಉರು ಹೊಡೆದಿಯಲ್ಲ, ಆಗ ಎಲ್ಲಿ ಸತ್ತಿತ್ತು ನಿನ್ನ ಬುದ್ಧಿ? ಒಪ್ಪಿಸಿಕೊಡುವಾಗ ಸ್ವಲ್ಪ ತಡಿ, ಇದು ಮೂರು ತಗೊಂಡು ಹೋಗ್ತೇನೆ, ಇದರಲ್ಲಿ ಬ್ಯಾಡದಿದ್ರೆ ವಾಪಸ್ ಕಳಿಸ್ತೇನೆ ಹೇಳಬೇಕು. ದಾರಿ ಮಾಡಿಕೊಂಡಿಯಾ? ಎರಡನೇ ತಪ್ಪದು. ಆಮೇಲೆ ಇಲ್ಲಿಗೆ ಬಂದು ಕೇಳಿದಿ, ನೀನು ತಳೆದದ್ದು ವಿಶ್ವಾಸ, ನಂಬಿಕೆ.
ಹೌದಪ್ಪ. ಹ್ಮ್
ಚಕ್ರವರ್ತಿಯ ಕೈಯನ್ನು ಹಿಡಿಯುವುದು ಈ ಭೂಲೋಕದಲ್ಲಿ ಹೆಣ್ಣಾಗಿ ಹುಟ್ಟಿದವಳು ಹೊಂದುವ ಗರಿಷ್ಠ ಸೌಭಾಗ್ಯ.
ಹ್ಮ್.
ಆದ್ದರಿಂದ ಹೆಣ್ಣು ಮಕ್ಕಳು ಖಂಡಿತ ನಿರಾಕರಿಸಲಿಕ್ಕಿಲ್ಲ ಅಂತ ನೀನು ಭಾವಿಸಿದೆ. ಕೇಳಿದೆ, ನನ್ನ ತಮ್ಮನನ್ನು ಮದುವೆ ಆಗ್ತೀರಾ ಅಂತ. ಕಾಶಿಯಲ್ಲಿ ಸಿಂಹ ಗರ್ಜನೆಯನ್ನು ತೋರಿಸಿದ ನೀನು ನಿನ್ನ ಮನೆಯ ಅಂಗಳದಲ್ಲಿ ಆ ಹೆಣ್ಣು ಮಕ್ಕಳ ಎದುರು ವಿನಯಾಧಿಕ್ಯದಿಂದ ವಿನಂತಿ ಮಾಡಿಕೊಂಡೆ.
ಹಾ. ಹ್ಮ್
ಪ್ರಶ್ನೆಗಳಲ್ಲಿ ಎರಡು ವಿಧ. ಒಂದು ಉತ್ತರ ಗೊತ್ತಿಲ್ಲದೆ ಕೇಳುವ ಪ್ರಶ್ನೆ. ಈ ದಾರಿ ಎಲ್ಲಿ ಹೋಗ್ತದೆ ಗೊತ್ತಿಲ್ಲ ನಮಗೆ, ಕೇಳ್ತೇವೆ. ಯಾವುದೋ ವಿದೇಶದಿಂದ ಯಾವುದೋ ಹಣ್ಣು ಬಂದಿರ್ತದೆ, ಈ ಹಣ್ಣಿನ ಹೆಸರೇನು ನಮ್ಗೆ ಗೊತ್ತಿಲ್ಲ, ಕೇಳ್ತೇವೆ ಅಂಗಡಿಯವನ ಹತ್ರ. ಇದರ ಕ್ರಯ ಎಷ್ಟು ವ್ಯಾಪಾರದಲ್ಲಿ ಕೇಳ್ತೇವೆ. ಉತ್ತರ ಗೊತ್ತಿದ್ದು ಕೇಳುವ ಪ್ರಶ್ನೆ ಉಂಟು ಈ ಪ್ರಪಂಚದಲ್ಲಿ.
ಊಟ ಆಯ್ತಾ ನಿಮಗೆ? ಉತ್ತರ ನಮ್ಗೆ ಗೊತ್ತಿಲ್ವಾ?
ಒಂದಾಯ್ತು, ಒಂದ ಇಲ್ಲ,
ನಿಮ್ಮ ಸೊಸೆ ಬಸರಿಯಾಗಿದ್ಲಲ್ಲ, ಹೆತ್ತಳ ಮಗು ಎಂತದು ಗೊತ್ತಿಲ್ವಾ ನಮ್ಗೆ ಉತ್ತರ?
ಒಂದ ಗಂಡು ಒಂದ ಹೆಣ್ಣು.
ಸ್ಪಷ್ಟೀಕರಣಕ್ಕಾಗಿ ಅದೋ ಇದೋ ಅಂತ. ಈಗ ನೀನು ಆ ಹೆಣ್ಣು ಮಕ್ಕಳನ್ನು ಪ್ರಶ್ನಿಸಿದೆಯಲ್ಲ, ತಮ್ಮನನ್ನು ಮದುವೆ ಆಗ್ತೀರಾ, ಅದಕ್ಕೆ ಉತ್ತರ ನೀನು ಗೊತ್ತುಂಟ ಇಲ್ವಾ?
ಹೌದು, ನನಗೆ ನಿರೀಕ್ಷೆ ಇತ್ತು ಒಪ್ತಾರೆ ಅಂತ.
ಹಾ, ಉತ್ತರವಾಗಿ ಆಗುವುದಿಲ್ಲ ಅಂತ ಹೇಳುವುದಕ್ಕೂ ಅಧಿಕಾರ ಕಲ್ಪಿತವಾಗುತ್ತದೆ ಹೇಳುವುದನ್ನು ನಿನ್ನ ಮತಿ ಯೋಚಿಸಲಿಲ್ಲ.
ಸರಿ ಸರಿ ಸರಿ.
ಇಷ್ಟಕ್ಕೂ ಕಟ್ಟಿಕೊಳ್ಳಿ ಬಾಸಿಂಗ ಅಂತ ಹೇಳದೆ ಇದ್ದದ್ಯಾಕೆ?
ಹ್ಮ್ ಹ್ಮ್
ಭೀಷ್ಮ ಅಲ್ವಾ ನೀನು? ಹೆಣ್ಣಿನ ಅಂತರಂಗದ ಅನಿಸಿಕೆಗೆ ಪ್ರಾಶಸ್ತ್ಯವನ್ನು ಕೊಡುವ ನಿನ್ನ ನಿಲುವಿಗೆ ದೇವತೆಗಳಿಂದ ಸಂದ ಪುರಸ್ಕಾರ ಅದು.
ಹ್ಮ್
ಈ ಹೆಣ್ಣು ಮಕ್ಕಳನ್ನು ಬಲವಂತಿಕೆಯಿಂದ ಮದುವೆ ಮಾಡ್ತಾರೆ, ಅವರು ಒಪ್ಪಿ ಬಂದವರಾಗಬೇಕು ಅಂತ. ತಮ್ಮನನ್ನು ಒಪ್ಪಿದ ಹೆಣ್ಣುಗಳೇ ಕುಟುಂಬ ಲೋಲುಪನಾಗಿ ಆ ನೆಲೆ ಕುಟುಂಬ ಲೋಲುಪನ ಹೊಣೆಗಾರಿಕೆ ನಿನಗೆ ಹಸ್ತಿನಾವತಿಯಿಂದ ಹೊರಡುವಾಗಲೇ ಹೇಳಲ್ಪಟ್ಟಿತ್ತಲ್ಲ.
ಹ್ಮ್
ಆಗಲೇ ಬುದ್ಧಿರಾಗಾಮಿ ಈ ಕುಟುಂಬದ ಲೋಲುಪನ ವ್ಯಾಪ್ತಿಯಲ್ಲಿ ಹುಟ್ಟಬಹುದಾದದ್ದೆಲ್ಲವನ್ನು ಆಗಲೇ ಆಲೋಚಿಸಬೇಡ.
ಹ್ಮ್.
ತಂದ ಮೇಲೆ ಬಲಾತ್ಕಾರದಿಂದ ಮದುವೆ ಮಾಡಲಿಕ್ಕಾಗುವುದಿಲ್ಲ. ಆದ್ದರಿಂದ ಕೇಳಿದಾಗ ಅವರು ಒಳ್ಳೆ ಹೇಳಿದರೆ ಏನು ಆಗಲೇ ಯೋಚನೆ ಮಾಡಬೇಕಿತ್ತು, ಮಾಡಲಿಲ್ಲ. ಮೂರನೇ ತಪ್ಪು.